ಮೊದಲನೇದಾಗಿ ತುಂಬ ದಿವಸಕ್ಕೆ ಒಂದು ಒಳ್ಳೆಯ ಚಿತ್ರ ನೋಡಿದ ಅನುಭವ ಆಯಿತು. ನಮ್ಮ ಇವರು ರೈಟ್ರು ಸಾಹೇಬ್ರು ಹೇಳ್ತಾ ಇದ್ರು, ನಾವೆಲ್ಲ ಹೊಸಬ್ರು ಸೇರ್ಕೊಂಡು ಫಿಲಮ್ ಮಾಡಿದ್ದೀವಿ ಅಂತೇಳ್ಬಿಟ್ಟು ಅಂತ. ಬಟ್ ನೋಡಿದವ್ರಿಗೆ ನಮಗೇನು ಆ ಥರ ಅನಿಸ್ಲಿಲ್ಲ. ಯಾರು ಹಳಬರು ಮಾಡಿದ್ದಾರೆ ಅದಕ್ಕಿಂತ ಅತ್ಯುತ್ತಮವಾಗಿ ಈ ಚಿತ್ರನ ಮಾಡಿದ್ದಾರೆ. ಇದು ನಮ್ಮ ಹೀರೋಗಳಿದಾರಲ್ಲ ಮೂರು ಜನ, ಅವರು ಲವಲವಿಕೆಯಿಂದ ಯಾವುದೇ ಒಂಚೂರು ಕೊರತೆ ಆಗದಂಗೆ ಆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲ ನ್ಯಾಚುರಲಾಗಿ ನಮ್ಮ ಹೀರೋಯಿನ್ಗಳು ಅಷ್ಟೇ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಚರಿತ್ರ ಹೀರೋಯಿನ್ ನಿಜವಾಗ್ಲೂ ಅಂದರೆ ನಾವು ಚರಿತ್ರ ನೋಡೋಕ್ಕೆ ಬರ್ಬೇಕು ಥಿಯೇಟ್ರಿಗೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಜನಗಳಿಗೆ. ಅದೇ ಥರ ನ್ಯಾಚುರಲ್ ಆಗಿ ಆಕ್ಟು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಬೇರೆ ಎಲ್ಲ ಸಣ್ಣ ಸಣ್ಣ ಪಾತ್ರಗಳು ಕೂಡ ಎಲ್ಲಕ್ಕೂ ಒತ್ತು ಕೊಟ್ಟಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಅಭಿನಯ ಮಾಡೋಕ್ಕೆ ಡೈರೆಕ್ಟರ್ ಅವರು ಹೇಳ್ಕೊಟ್ಟು ಮೋಸ್ಟ್ಲಿ ಮಾಡಿಸಿದ್ದಾರೆ ಅಂತ ಕಾಣುತ್ತೆ. ಯಾರು ಸಣ್ಣ ಪಾತ್ರಗಳು ಅಂತ ಉತ್ಪ್ರೇಕ್ಷೆ ಮಾಡಲಿಲ್ಲ, ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಫಿಲಮು ಕೊನೆಯದಾಗಿ ಟೋಟ್ಲಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರ್ನಲ್ಲಿ ಫಿಲಮ್ ನೋಡಬೇಕು ಅಂತ ಕೇಳ್ಬೋದು. ನಮಸ್ಕಾರ.